ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೇಘ ಅವರು ಹೇಳಿ. ನಯಂತಂ ಕಪಿಯೂಥೇಶಂ
ನಯಂತಂ ಕಪಿಯೂಥೇಶಂ ನಯಂತಂ ಕಪಿಯೂಥೇಶಂ
ಪ್ರಯಾಂತಂಚ ನಿಜಾಂ ಪುರೀಂ
ಪ್ರಯಾಂತಂ ಚ ನಿಜಾಂ ಪುರೀಂ ಪ್ರಯಾಂತಂ ಚ ನಿಜಾಂ ಪುರೀಂ
ಸಸೂಕ್ಷ್ಮಂ ಅಕ್ಷಿ ಸಸೂಕ್ಷ್ಮಮಕ್ಷಿಕಾ ಮಕ್ಷಿಕಾರೂಪಃ
तं ಸೂಕ್ಷ್ಮಮಕ್ಷಿಕಾರೂಪಂ ರೂಪಃ तं ಸೂಕ್ಷ್ಮಮಕ್ಷಿಕಾರೂಪಃ
ಕ್ಷಿಪ್ರಂ ಮಾರುತಿರನ್ವಗಾತ್.
ಕ್ಷಿಪ್ರಂ ಮಾರುತಿರನ್ವಗಾತ್ ಕ್ಷಿಪ್ರಂ ಮಾರುತಿರನ್ವಗಾತ್.
ಮಾರುತಿಯು ಹನುಮಂತನು ಸೂಕ್ಷ್ಮವಾದ ಆ ನೊಣದ ರೂಪವನ್ನ ಸ್ವೀಕರಿಸಿ ತಕ್ಷಣದಲ್ಲಿ ಕಪಿಗಳ ಸಮೂಹಕ್ಕೆ ನುಗ್ಗಿ ಆ ಸುಗ್ರೀವನನ್ನ ಎಳ್ಕೊಂಡು ಹೋಗ್ತಾ ಇದ್ದಂತಹ ಕುಂಭಕರ್ಣನನ್ನ ಹಿಂಬಾಲಿಸಿದ. ನಿಜಂ ನಿಜಾಂಪುರೀಂ ಪ್ರಯಾಂತಂ, ತನ್ನ ಅವನು ಒಳಗೆ ಹೋದ ಅಂದ್ರೆ ಮತ್ತೆ ಹುಡುಕುದು ಕಷ್ಟ, ಎಲ್ಲಿ ಅಡಗಿಸಿಡ್ತಾರೆ ಅಂತ. ಅದಕ್ಕೆ ಹೋಗುವ ಮುಂಚೆನೆ ಕುಂಭಕರ್ಣನನ್ನ ಶೀಘ್ರದಲ್ಲಿ ಅನುಸರಿಸಿದ. ಅವನು ಎಲ್ಲಿ ಹೋಗ್ತಾ ಇದ್ದಾನೆ ಅಂತ ನೋಡಿಕೊಂಡು ಅವನನ್ನು ಹಿಂಬಾಲಿಸಿದ. ಆ ಸುಗ್ರೀವನನ್ನ ಎಲ್ಲಿ ಬಚ್ಚಿಡ್ತಾರೆ ಅಂತ ನೋಡ್ಬೇಕು ಅನ್ನುವ ದೃಷ್ಟಿಯಿಂದ. ಕಪಿಯೂಥೇಶಂ, ಕಪಿಯೂಥಗಳ ಒಡೆಯನಾದಂತಹ ಸುಗ್ರೀವನನ್ನು ನಯಂತಂ ಕೊಂಡೊಯ್ಯುತ್ತಿದ್ದಂತಹ ಆ ಕುಂಭಕರ್ಣನನ್ನು ಕುತ್ರ ಪ್ರಯಾಂತಂ ನಿಜಾಂಪುರೀಂ ಪ್ರಯಾಂತಂ, ಆ ಸುಗ್ರೀವನನ್ನ ಹಿಡಿದಿಟ್ಟುಕೊಂಡ ತನ್ನ ತನ್ನ ಪಟ್ಟಣದತ್ತ ಹೆಚ್ಚಿ ಹೆಜ್ಜೆ ಹಾಕ್ತಾ ಇದ್ದಂತಹ ಆ ಕುಂಭಕರ್ಣನನ್ನು ಮಾರುತಿ ಸೂಕ್ಷ್ಮ ಮಕ್ಷಿಕಾರೂಪ ಮಾರುತಿ, ಸೂಕ್ಷ್ಮವಾದ ನೊಣದ ಶರೀರವನ್ನ ಹೊತ್ತಂತಹ ಹನುಮಂತ ಅನ್ವಗಾತ್ ಅನುಸರಿಸಿದ.
ಮಾರುತಿ ಆ ನಯಂತಂ ನಯನ್ ನಯಂತೌ ನಯಂತಃ ನಯಂತಂ ಶತ್ರುಪ್ರತ್ಯಯಾಂತವಾದ ಶಬ್ದ ದ್ವಿತೀಯ ವಿಭಕ್ತಿ ಏಕವಚನ. ಕಪಿಯೂಥೇಶಂ ಕಪೀನಾಂ ಯೂಥಃ ಕಪಿಯೂಥಃ ಕಪಿಯೂಥಸ್ಯ ಈಶಃ ಕಪಿಯೂಥೇಶಃ ಅಥವಾ ಕಪಿಯೂಥಾನಾಂ ಈಶಃ. ಪುಲ್ಲಿಂಗ ಪ್ರಥಮ, ಪುಲ್ಲಿಂಗ ದ್ವಿತೀಯ ಏಕ ಕಪಿಯೂಥೇಶಂ. ಪ್ರಯಾಂತಂ ಅದು ಕೂಡ ಯಾಂತಂ ಯೂಥೇಶನನ್ನು, ನಯಂತಂ ಅಂದ್ರೆ ಕುಂಭಕರ್ಣನನ್ನು, ಪ್ರಯಾಂತಂ ಅದು ಕೂಡ ಶತ್ರುಪ್ರತ್ಯಯಾಂತ ದ್ವಿತೀಯ ಏಕವಚನ. ನಿಜಾಂ ಪುರೀಂ ನಿಜಾಂ ತನ್ನದಾದ ಪುರೀಂ ಪಟ್ಟಣವನ್ನು ಪ್ರಯಾಂತಂ ಹೋಗಿ ಸೇರ್ತಾ ಇದ್ದ ಆ ತಂ ಆ ಕುಂಭಕರ್ಣನನ್ನು ಮಕ್ಷಿ ದ್ವಿತೀಯ ವ್ಯಕ್ತಿ ಏಕವಚನ. ಸೂಕ್ಷ್ಮ ಮಕ್ಷಿಕಾ ರೂಪ ಸೂಕ್ಷ್ಮ ಚ ಸಾ ಮಕ್ಷಿಕಾ ಚ ಸೂಕ್ಷ್ಮ ಮಕ್ಷಿಕಾ ಸೂಕ್ಷ್ಮ ಮಕ್ಷಿಕಾಯಾಃ ರೂಪಂ ಯಸ್ಯ ಸಹ ಸೂಕ್ಷ್ಮ ಮಕ್ಷಿಕಾ ರೂಪಃ. ಪ್ರಥಮ ವಿಭಕ್ತಿ ಏಕವಚನ ಪುಲ್ಲಿಂಗ. ಕ್ಷಿಪ್ರಂ ಕೂಡ್ಲೆ ಅವ್ಯಯ ಅದು. ಮಾರುತಿ ಮರುತಸ್ಯ ಅಪತ್ಯಂ ಪುಮಾನ್ ಮಾರುತಿ ಪುಲ್ಲಿಂಗ ಪ್ರಥಮ ಏಕ ಇಕಾರಾಂತವಾದ ಶಬ್ದ. ಅನ್ವಗಾತ್ ಅನು ಅಗಾತ್ ಗಮಲಗತೌ ಲುಂಗ್ ಪ್ರಥಮ ಏಕ. ಅಥ ಪ್ರಗೃಹ್ಯ ಭಾಸ್ಕರಿಂ ಯಯೌ ಸ ರಾಕ್ಷಸೋ ಬಲಿ ಜಗಾಮಚಾನು ಮಾರುತಿ ಸಸೂಕ್ಷ್ಮ ಮಕ್ಷಿಕೋಪಮಃ ಅಂತ ರಾಮಾಯಣದ ಮಾತು. ಭಾಸ್ಕರಿಯಾದಂತಹ ಸುಗ್ರೀವನನ್ನು ಹೊತ್ತೊಯ್ತಾ ಇದ್ದಂತಹ ರಾಕ್ಷಸನನ್ನು ಬಲಿಷ್ಠನಾದ ಸೂಕ್ಷ್ಮ ರೂಪ ಧರಿಸಿದ ಮಾರುತಿಯು ಅನುಸರಿಸಿ ಹೊರಟ. ಭೂಷಣ್ ಅವರು ಹೇಳಿ, ಬಾಧ್ಯತೆ ಚೇದಯಂ ರಾಜ
ಹರಿ ಓಂ ಆಚಾರ್ಯ, ಇನ್ನೊಮ್ಮೆ ಹೇಳಿದ್ದಾರೆ.
ಬಾಧ್ಯತೆ ಚೇದಯಂ ರಾಜ
ಬಾಧ್ಯತೆ ಚೇದಯಂ ರಾಜ ಬಾಧ್ಯತೆ ಚೇದಯಂ ರಾಜ
ಮೋಚಯೇಯಂ ಬಲಾದಿಮಂ
ಮೋಚಯೇಯಂ ಬಲಾದಿಮಂ ಮೋಚಯೇಯಂ ಬಲಾದಿಮಂ
ಸ್ವಯಂ ಚೇನ್ಮೋಚಯೇತ್ ಶ್ರೇಯಃ
ಸ್ವಯಂ ಚೇನ್ಮೋಚಯೇತ್ ಶ್ರೇಯಃ ಸ್ವಯಂ ಚೇನ್ಮೋಚಯೇತ್ ಶ್ರೇಯಃ
ಇತ್ತಂ ಹನುಮತೋ ಮತಂ.
ಇತ್ತಂ ಹನುಮತೋ ಹನುಮತೋ ಮತಂ ಇತ್ತಂ ಹನುಮತೋ ಮತಂ.
ಅಯಂ ರಾಜ ಬಾಧ್ಯತೆ ಚೇತ್ ಬಲಾದಿಮಂ ಮೋಚಯೇ. ಒಂದು ವೇಳೆ ಅವನು ಎಚ್ಚರಾಗುವ ಮುನ್ನವೇ ಪೀಡಿಸ್ಲಿಕ್ಕೆ ಶುರು ಮಾಡಿದ್ರೆ ನಾನು ಅವನನ್ನ ಬಡಿತೇನೆ. ಸ್ವಯಂ ಚೇತ್ ಮೋಚಯೇತ್ ಶ್ರೇಯ. ಹನುಮಂತ ಆ ಸುಗ್ರೀವನಿಗೆ ತಾನೇ ಎಚ್ಚರಾಗಿ ಅವನು ತಪ್ಪಿಸಿಕೊಳ್ತಾನೆ ಅಂತಂದ್ರೆ ಅಲ್ಲಿ ತನಕ ಸ್ವಲ್ಪ ಟೈಮ್ ಕೊಟ್ಟು ಕಾಯ್ತೇನೆ. ಆದ್ರೆ ಅದಕ್ಕಿಂತ ಮುಂಚೆನೆ ಆಪತ್ತು ಒದಗತ್ತೆ ಅನ್ನುವ ಅಪಾಯ ಗೊತ್ತಾದ್ರೆ, ನಂಗೆ ಸೂಚನೆ ಸಿಕ್ಕಿದ್ರೆ ಈ ಕುಂಭಕರ್ಣನ ಇಲ್ಲೇ ಹೊಡೆದೇ ಹೋಗ್ತೇನೆ ನಾನು. ಸ್ವಯಂ ಚೇನ್ ಮೋಚಯೇ ಶ್ರೇಯ, ಅವನಾಗಿ ಅವನು ಬಿಡಿಸ್ಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ರಾಜ ಯಾರೋ ಒಬ್ಬ ಸೇನಾನಿಯ ಕೈಯಿಂದ ಬಿಡಿಸ್ಕೊಂಡು ಬಂದ ಅಂತ ಆಗ್ಬಾರ್ದು, ಅವನೇ ಸ್ವತಃ ತಾನು ತಪ್ಪಿಸಿಕೊಂಡು ಬಂದ ಅಂತ ಅನ್ನೋದು ಅವನ ಶ್ರೇಯಸ್ಸಿಗೆ ಕಾರಣ. ಹಾಗಾಗಿ ಸುಗ್ರೀವನಿಗೆ ತನ್ನನ್ನು ತಾನು ಬಿಡಿಸಿಕೊಳ್ಳುವ ಶಕ್ತಿ ಇದೆ, ಆದ್ರಿಂದಾಗಿ ಸ್ವಲ್ಪ ಕಾಯ್ಬೇಕು ನಾನು, ಅವನ ಕೀರ್ತಿಗೆ ನಾನು ಮಸಿ ಬಳಿಯುವಂತಹ ಕೆಲಸ ಮಾಡಬಾರದು ಅಂತ ಕಾವಲಾಗಿ ನಿಂತಿದ್ದ. ಇತ್ತಂ ಹನುಮತೋ ಮತಂ, ಇದು ಹನುಮಂತನ ಅಭಿಪ್ರಾಯವಾಗಿತ್ತು. ಅವನಿಗೆ ಎಚ್ಚರ ಆಗುವ ಮುನ್ನವೇ ಆಪತ್ತು ಒದಗುವಂತಹ ಸ್ಥಿತಿ ಬಂದ್ರೆ ಆವಾಗ ನಾನು ಹೊಡಿತೇನೆ. ತಾನಾಗಿ ಎಚ್ಚರ ಆದ್ರೆ ನನಗೂ ತುಂಬಾ ಸಂತೋಷ, ಸುಗ್ರೀವನಿಗೂ ಕೂಡ ತನ್ನ ಆ ರಕ್ಷಣೆಯನ್ನು ತಾನು ಮಾಡಿಕೊಂಡ ಅನ್ನುವ ಹೆಮ್ಮೆ ಕೀರ್ತಿ ಉಳಿಯತ್ತೆ. ಅಯಂ ರಾಜ ಬಾಧ್ಯತೆ ಚೇತ್ ಇಮಂ ಬಲಾತ್ ಮೋಚಯೇಯಂ ಸ್ವಯಂ ಚೇತ್ ಮೋ ಮೋಚಯೇತ್ ಶ್ರೇಯಃ, ಸ್ವಯಂ ಯದಿ ಮೋಚಯೇತ್ ತರ್ಹಿ ಶ್ರೇಯಃ. ಇತ್ತಂ ಹನುಮತಃ ಮತಂ ಅಭಿಪ್ರಾಯಃ. ರಾಜ ಸುಗ್ರೀವನು ಒಂದು ವೇಳೆ ಚೇತ್ ಅನ್ನೋದು ಯದಿ ಅನ್ನುವ ಶಬ್ದವನ್ನು ಸೇರಿಸುತ್ತೆ. ಯದಿ ಯದಿ ಕುಂಭಕರ್ಣೇನ ಬಾಧ್ಯತೆ, ಒಂದು ವೇಳೆ ಕುಂಭಕರ್ಣನಿಂದ ಪೀಡಿಸಲ್ಪಟ್ಟರೆ ಬಲಾತ್ ಬಲಾತ್ಕಾರದಿಂದ ಇಮಂ ಮೋಚಯಿ, ಗಟ್ಟಿಯಾಗಿ ಬಲದಿಂದ ಹೊಡೆದು ಕುಂಭಕರ್ಣನನ್ನ ಮಲಗಿಸಿ ನಾನು ಸುಗ್ರೀವನನ್ನು ಬಿಡಿಸ್ಕೊಂಡು ಬರ್ತೇನೆ. ಬಾಧ್ಯತೆ ಲಟ್ ಪ್ರಥಮ ಏಕ, ಚೇತ್ ಅಯಂ ಜಸ್ತು ಸಂಧಿ ಅವ್ಯಯ ಅದು ಚೇತ್ ಅನ್ನೋದು. ಅಯಂ ಅಯಂ ಇಮೌ ಇಮೆ ಪುಲ್ಲಿಂಗ ಪ್ರಥಮ ಏಕ, ಆ ಅತಸ್ಸ ಶಬ್ದದ ರೂಪ. ರಾಜ ಪುಲ್ಲಿಂಗ ಪ್ರಥಮ ಏಕ. ಮೋಚಯೇಯಂ ಮುಚುಲು ಮೋಕ್ಷಣೆ ವಿಧಿಲಿಂಗ್ ಉತ್ತಮ ಏಕ. ಬಲಾತ್ ಇಮಂ ಬಲಾದಿಮಂ ಜಸ್ತ್ವ ಬಲಾತ್ ಪಂಚಮಿ ಏಕ, ಇಮಂ ದ್ವಿತೀಯ ಏಕ. ಸ್ವಯಂ ಅವ್ಯಯ, ಚೇತ್ ಅವ್ಯಯ, ಮೋಚಯೇತ್ ವಿಧಿಲಿಂಗ್ ಪ್ರಥಮ ಏಕ, ಮೋಚಯೇತ್ ಶ್ರೇಯಃ ಮೋಚಯೇತ್ ಶ್ರೇಯಃ ಅಂತ ಛತ್ವ ಸಂಧಿ ಬಂದಿದೆ. ಶ್ರೇಯಃ ಪುಲ್ಲಿಂಗ ನಪುಂಸಕಲಿಂಗ ಪ್ರಥಮ ಏಕ, ಶ್ರೇಯಃ ಇತ್ತಂ ಶ್ರೇಯ ಇತ್ತಂ ವಿಸರ್ಗಲೋಪ ಆಗಿದೆ. ಇತ್ತಂ ಅವ್ಯಯ, ಹನುಮತಃ ಷಷ್ಠಿ ಏಕ, ಮತಂ ಅಭಿಪ್ರಾಯವು ನಪುಂಸಕಲಿಂಗ ಪ್ರಥಮ ಏಕ. ಅಲ್ಲಿಗೆ ಈ ಶ್ಲೋಕದಲ್ಲಿ ಬಂದ ಸಂಗತಿಗಳನ್ನೆಲ್ಲ ನೋಡಿದ ಹಾಗಾಯಿತು. ಮುಂದೆ ಸುಧಾ ಅವರು ಹೇಳಿ. ವಿವೇಶ ಬಿಭ್ರತ್ ಸುಗ್ರೀವಂ
ವಿವೇಶ ಬಿಭ್ರತ್ ಸುಗ್ರೀವಂ ವಿವೇಶ ಬಿಭ್ರತ್ ಸುಗ್ರೀವಂ
ಲಂಕಾಂ ಲಂಕೇಶ್ವರಾನುಜ
ಲಂಕಾಂ ಲಂಕೇಶ್ವರಾನುಜ ಲಂಕಾಂ ಲಂಕೇಶ್ವರಾನುಜ
ಪ್ರಹೃಷ್ಟೈ ರಾಕ್ಷಸಗಣೈಃ
ಪ್ರಹೃಷ್ಟೈ ರಾಕ್ಷಸಗಣೈಃ ಪ್ರಹೃಷ್ಟೈ ರಾಕ್ಷಸಗಣೈಃ
ತತ್ರ ತತ್ರಾಭಿಪೂಜಿತ.
ತತ್ರ ತತ್ರಾಭಿಪೂಜಿತಃ ತತ್ರ ತತ್ರಾಭಿಪೂಜಿತಃ.
ಹ್ಮ್ ಸುಗ್ರೀವನನ್ನ ಬಿಭ್ರತ್ ಹೊತ್ತಿರುವಂತಹ ಲಂಕೇಶ್ವರಾನುಜ ಕುಂಭಕರ್ಣನು ಪ್ರಹೃಷ್ಟೈಹಿ ಆನಂದದಿಂದ ಕುಣಿತಾ ಇದ್ದಂತಹ ರಾಕ್ಷಸ ಗಣೈಹಿ ರಾಕ್ಷಸರ ಸಮೂಹದಿಂದ ತತ್ರ ತತ್ರ ಆಯಾ ಜಾಗದಲ್ಲಿ ಅಭಿಪೂಜಿತ ಗೌರವಕ್ಕೆ ಪಾತ್ರನಾಗಿ ಪ್ರ ಲಂಕಾಂ ಪ್ರವಿವೇಶ ಲಂಕೆಯನ್ನು ಹೊಕ್ಕ. ಅಂದ್ರೆ ಲಂಕೆಯನ್ನು ಹೋಗುವಾಗ ರಾಕ್ಷಸರೆಲ್ಲ ಸುಗ್ರೀವನನ್ನು ನಿಗ್ರಹಿಸಿದ್ದಕ್ಕಾಗಿ ಕುಂಭಕರ್ಣನನ್ನ ಮೆಚ್ಚುಗೆಯ ಅಭಿಮಾನದ ಮಾತುಗಳಿಂದ ಹೊಗಳಿದ್ರು, ಪೂಜಿಸಿದ್ರು, ಗೌರವಿಸಿದ್ರು. ಅಂದ್ರೆ ಯಾವಾಗ ಹೊಗಳಿಕೆ ಅನ್ನೋದು ನಾವು ಮೈ ಮರ್ತ್ರೆ ಏನ್ ಅಪಾಯ ಆಗತ್ತೆ ಅನ್ನೋದರ ಸೂಚನೆಯನ್ನ ಈ ಕಥೆ ತುಂಬಾ ಚೆನ್ನಾಗಿ ಹೇಳುತ್ತೆ. ಆಟ ನಮ್ ಕೈಲಿದೆ ಅಂತ ನಾವು ಒಂದ್ ಸಣ್ಣ ತಪ್ಪು ಮಾಡಿದ್ರೆ ಇಡೀ ಆಟ ನಮ್ ಕೈ ತಪ್ಪಿ ಹೋಗುವ ಅಪಾಯ ಜಾಸ್ತಿ. ಹಾಗೆ ಇಲ್ಲೂ ಕೂಡ ಈ ಪ್ರಸಂಗವನ್ನು ಹೇಳಿ ಏನ್ ವಿಶೇಷ ಇಲ್ಲ, ಅವ್ರೂರು ಅದು ಹಾಗೆ ಆಗುತ್ತೆ. ಆದ್ರೆ ನಮ್ಗೆ ಯಾಕೆ ಇದನ್ನು ತಿಳಿಸಿದ್ರು ಅಂದ್ರೆ, ಇಡೀ ರಾಕ್ಷಸ ಗಣಗಳು ಅವನ ಗೆಲುವಿನ ಕಿರಿಮೆಯನ್ನ ಸಂತೋಷದಿಂದ ಎಲ್ರಿಗೆ ಹೇಳ್ಕೊಂಡು ಅಭಿಪೂಜೆ ಮಾಡ್ತಾ ಇರ್ಬೇಕಾದ್ರೆ ಅವನು ಲಂಕೆಯನ್ನ ಪ್ರವೇಶಿಸ್ತಾ ಇದ್ದ. ವಿವೇಶ ಲಿಟ್ ಪ್ರಥಮ ಏಕ ಬಿಭ್ರತ್ ಹೊತ್ತು ಶತ್ರು ಪ್ರತ್ಯಯಾಂತವಾದ ಶಬ್ದ. ಪ್ರಥಮ ವಿಭಕ್ತಿ ಏಕವಚನ ಹೊತ್ತು ಅಂತ ಅರ್ಥ. ಸುಗ್ರೀವಂ ಸುಗ್ರೀವಂ ಬಿಭ್ರತ್ ದ್ವಿತೀಯ ವಿಭಕ್ತಿ ಏಕವಚನ ಸುಗ್ರೀವಂ. ಲಂಕಾಂ ನಪುಂಸಕ ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ಏಕ. ಲಂಕೇಶ್ವರ ಅನುಜಃ ಲಂಕಾಯಾಹ ಈಶ್ವರಃ ತಸ್ಯ ಅನುಜಃ.
ಪುಲ್ಲಿಂಗ ಪ್ರಥಮ ಏಕ. ಪ್ರಹೃಷ್ಟೈಃ, ಪ್ರಹೃಷ್ಟೈಃ ಸ್ತ್ರೀ ಪುಲ್ಲಿಂಗ ತೃತೀಯ ವಿಭಕ್ತಿ ಬಹುವಚನ. ರಾಕ್ಷಸಗಣೈಃ ರಾಕ್ಷಸಾನಾಂ ಗಣಃ ತೈಃ ತೃತೀಯ ವಿಭಕ್ತಿ ಬಹುವಚನ. ತತ್ರ ತತ್ರ ಅವ್ಯಯ. ಅಭಿಪೂಜಿತಃ ಕ್ತ ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ದೀಪ ಅವರು ಹೇಳಿ. ಪೂಜಯದ್ಭಿಃ ಕುಂಭಕರ್ಣಂ
ಪೂಜಯದ್ಭಿಃ ಕುಂಭಕರ್ಣಂ ಪೂಜಯದ್ ಕುಂಭಕರ್ಣಂ.
ಸ್ರಗ್ಗಂಧೈಸ್ತುಹಿನಾಂಬುಭಿಃ
ಸಗ್ರಂಥೈಸ್ತುಹಿನಾಭುವಿ ಸಗ್ರಂಥೈಸ್ತುಹಿನಾಭುಮಿ.
ಆಸಿಚ್ಯಮಾನಃ ಸುಗ್ರೀವಃ
ಆಸಿಚ್ಯಮಾನ ಸುಗ್ರೀವಃ ಆಸಿಚ್ಯಮಾನ ಸುಗ್ರೀವಃ.
ಶನೈಃ ಸಂಜ್ಞಾಮವಾ ಅವಾಪ್ತವಾನ್.
ಸನೇಸನ್ಯಾಮವಾಪ್ನವಾನ್ ಸನೇಸಮ್ಯಾನವಾಪ್ನವಾನ್.
ಸ್ರಗ್ಗಂಧೈಃ ತುಹಿನಾಂಬುಭಿಃ ಪೂಜಯದ್ಭಿಃ ಕುಂಭಕರ್ಣಂ ಆಸಿಚ್ಯಮಾನಃ ಸುಗ್ರೀವಃ ಶನೈಃ ಸಂಜ್ಞಾಂ ಅವಾಪ್ತವಾನ್. ಸ್ರಗ್ಗಂಧ, ಸ್ರಕ್ ಅಂದ್ರೆ ಮಾಲೆ, ಗಂಧ ಅಂದ್ರೆ ಪರಿಮಳ ದ್ರವ್ಯ. ತುಹಿನಾಂಬು, ತುಹಿನ ಅಂದ್ರೆ ತಣ್ಣಗಿನ ನೀರು, ತುಹಿನ ಅಂಬು ತಣ್ಣಗಿನ ನೀರಿನಿಂದ ಅವನನ್ನ ಪ್ರೋಕ್ಷಣೆ ಮಾಡ್ತಾ ಇದ್ರು. ಅಂದ್ರೆ ಪೂಜೆಯ ಕ್ರಮ, ಅವನನ್ನು ಗೌರವಿಸುವ ಕ್ರಮ. ಈ ಮದುವೆಯಲ್ಲೆಲ್ಲ ಪನ್ನೀರ್ ಹಾಕೋದು ಅಂತ ಇರುತ್ತಲ್ಲ, ಹಾಗೆ ಆ ಪನ್ನೀರನ್ನ ಸಿಂಚನೆ ಮಾಡುವಾಗ ತಣ್ಣಗಿನ ನೀರು ಮೂರ್ಛೆ ಬಿದ್ದಿದ್ದ ಸುಗ್ರೀವನ ಮೇಲೆ ಬಿತ್ತು. ಹಾಕಿದ್ದವನಿಗಲ್ಲ, ಕುಂಭಕರ್ಣನಿಗೆ. ಆದ್ರೆ ಶನೈಹಿ ಸಂಯಮವಾಪ್ತವಾನ್, ನಿಧಾನಕ್ಕೆ ಅವನಿಗೆ ತಕ್ಷಣ ಎದ್ದೇಳಲಿಲ್ಲ. ಏನಾಗ್ತಾ ಇದೆ ಅಂತ ತುಂಬಾ ಜಾಗ್ರತೆಯಿಂದ ದೇಹ ಅಲ್ಲಾಡದೆ ಎದ್ದ, ಕಣ್ಬಿಟ್ಟ. ಸಂಜ್ಞಾಂ ಬೇ ಕೇವಲ ಒಳಗಿನಿಂದ ಪ್ರಜ್ಞೆ ಬಂದದ್ದು ಮಾತ್ರ ಅನುಭವಿಸಿದ ಹೊರತು ಶರೀರದ ಬಗ್ಗೆ ಅವನು ಯಾವುದೇ ರೀತಿಯಾದ ಚಲನವಲನ ಮಾಡಲಿಲ್ಲ. ಪೂಜೆ ಮಾಡ್ತಾ ಇದ್ದದ್ದು ಕುಂಭಕರ್ಣನಿಗೆ, ಅದರಿಂದ ಉಪಯೋಗ ಆದದ್ದು ಸುಗ್ರೀವನಿಗೆ. ಮೈ ಮರೆತು ಸು ಕುಂಭಕರ್ಣ ಎಲ್ಲರಿಂದ ಪೂಜೆಯನ್ನ ಸ್ವೀಕರಿಸ್ತಾ ಇದ್ದ. ಅದರ ಪರಿಣಾಮ ಏನಾಯ್ತು ಅನ್ನೋದನ್ನ ಈ ಮಾತು ಹೇಳ್ತಾರೆ.
ಪೂಜಯದ್ಭಿಃ ತೃತೀಯ ಬಹು ಪುಲ್ಲಿಂಗ. ಕುಂಭಕರ್ಣಂ ದ್ವಿತೀಯ ಏಕ. ಸ್ರಗ್ಗಂಧೈಃ ತೃತೀಯ ಬಹು. ತುಹಿನಾಂಬುಭಿಃ ತೃತೀಯ ಬಹು. ಸ್ರಚ್ಚ ಗಂಧ ಸ್ರಚ್ಚ ಅಥವಾ ಸ್ರಜಶ್ಚ ಗಂಧಾಶ್ಚ ಸ್ರಗ್ಗಂಧಾಃ ತೈಃ. ಸ್ರಕ್ ಅಂದ್ರೆ ಮಾಲೆ. ತುಹಿನಸ್ಯ ಅಂಬು ತುಹಿನಾಂಬು ತೈಹಿ ತುಹಿನಾಂಬುಭಿಃ ತೃತೀಯ ಬಹು. ಆಸಿಚ್ಯಮಾನಃ ಶಾನಚ್ ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಸುಗ್ರೀವಃ ಪುಲ್ಲಿಂಗ ಪ್ರಥಮ ಏಕ. ಶನೈಃ ಅವ್ಯಯ ನಿಧಾನ ಅಂತರ್ಥ. ಸಂಜ್ಞಾಂ ಸ್ತ್ರೀಲಿಂಗ ದ್ವಿತೀಯ ಏಕ. ಅವಾಪ್ತವಾನ್ ತವತು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ವಿಜಯ್ ಅವರು ಹೇಳ್ತೀರಾ? ಇಲ್ಲ ಅಂದ್ರೆ ಚೈತನ್ಯ ಅವರು ಹೇಳಿ. ಕುಂಭಕರ್ಣಸ್ಯ ಕರ್ಣೌ ಸಹ
ಕುಂಭಕರ್ಣಸ್ಯ ಕರ್ಣೌ ಸಹ ಕುಂಭಕರ್ಣೌ ಸಹ
ಕರಾಭ್ಯಾಂ ತೂರ್ಣಮಚ್ಛಿನತ್
ಕರಾಭ್ಯಾಂ ತೋರಣಮಚ್ಛಿನತ್ ಕರಾಭ್ಯಾಂ ತೋರಣಮಚ್ಛಿನತ್
ನಾಸಿಕಾಂ ಚಾಶು ದಶನೈಃ
ನಾಸಿಕಾಂ ಚಾಶು ದಶನೈ ನಾಸಿಕಾಂ ಚಾಶು ದಶನೈ
ಸುಗ್ರೀವೋಥೋತ್ಪಪಾತಃ
ಸುಗ್ರೀವೋತ್ಥೋತ್ಪತ
ಪಪಾತ
ಚ ಸುಗ್ರೀವೋತ್ ಸುಗ್ರೀವೋತ್ಥೋತ್ಪಪಾತ ಚ.
ಹ್ಮ್ ಸುಗ್ರೀವ ಅಥ ಉತ್ಪಪಾತ ಚ ಸುಗ್ರೀವೋಥೋತ್ಪಪಾತ ಚ. ಕುಂಭ ಸಹ ಯಾರು? ಸುಗ್ರೀವ. ಕುಂಭಕರ್ಣಸ್ಯ ಕರ್ಣವು ಕುಂಭಕರ್ಣನ ಕಿವಿಗಳೆರಡನ್ನು ಕರಾಭ್ಯಾಂ ಕೈಗಳಿಂದ ಎಳೆದು ತೂರ್ಣಂ ವೇಗವಾಗಿ ಅಚ್ಚಿನತ್ ಕತ್ತರಿಸಿಬಿಟ್ಟ. ಎಷ್ಟು ಸಾಧ್ಯವಷ್ಟು ಜೋರಾಗಿ ನಾಸಿಕಾಂಚ ಕಿವಿ ಮಾತ್ರ ಅಲ್ಲ ಮೂಗನ್ನು ಕಿತ್ತ ಕೈಯಿಂದ.
ಆದ್ರೆ ನಾಸಿಕಾದಿಂದ ಕಿತ್ತದ್ದು ಹೇಗೆ ಅಂದ್ರೆ ಬಾಯಿಂದ, ಅಂದ್ರೆ ಹಲ್ಲಿನಿಂದ. ಒಂದು ಎರಡು ಕೈಗಳಿಂದ ಕಿವಿಯನ್ನು ಹಿಡಿದು ಎಳ್ದ, ಅದೇ ಹೊತ್ತಿಗೆ ಬಾಯಿ ಹಾಕಿ ಮೂಗನ್ನ ಹಿಡಿದು ಕಚ್ಚಿದ. ಕಚ್ಚಿದ್ದು ಅವನು ಆ ಅಂತ ಕಿರ್ಚ್ಕೊಳ್ಳುವಷ್ಟರಲ್ಲಿ ಅಥ ಉತ್ಪಪಾತ, ದೂರಕ್ಕೆ ನೆಗೆದ ಸುಗ್ರೀವ. ಅಂದ್ರೆ ಅವನು ಆ ಅಂತ ಅಲ್ಲೇ ಬಿದ್ದು ಬಿಟ್ರೆ ಕಷ್ಟ ಅಲ್ಲ, ಒಳಗೆ ನುಗ್ಗಿ. ಅದಕ್ಕೋಸ್ಕರ ತನ್ನ ಊರಿನ ಜನಕ್ಕೆ ಬಂದು ರಾಜನನ್ನ ತೋರಿಸಿ ಅವನ ಎದುರುಗಡೆನೆ ಜನರ ಮುಂದೆನೆ ಕೊಂದು ತಾನು ಹೆಮ್ಮೆ ಪಡಬೇಕು ಅಂತ ಅನ್ಕೊಂಡಿದ್ದ ಪ್ಲಾನ್ ಎಲ್ಲ ಉಲ್ಟಂ ಪಲ್ಟ ಆಯ್ತು, ಎಲ್ಲ ಕೈ ಜಾರಿ ಹೋಯ್ತು. ಕುಂಭಕರ್ಣನ ಕಿವಿಗಳೆರಡನ್ನು ಮೂಗನ್ನು ಕೂಡ ಕೈಯಿಂದ ಹಲ್ಲುಗಳಿಂದ ಕತ್ತರಿಸಿ ಕಚ್ಚಿ ಸುಗ್ರೀವ ಅವನ ಮೈಯಿಂದ ತಪ್ಪಿಸಿಕೊಂಡು ದೂರಕ್ಕೆ ನೆಗೆದ. ಸುಗ್ರೀ ಕುಂಭಕರ್ಣಸ್ಯ ಷಷ್ಠಿ ಏಕ ಕರ್ಣೌ ಪ್ರಥಮ ವಿಭಕ್ತಿ ದ್ವಿವಚನ ಕರ್ಣೌ ಸಹ ಪುಲ್ಲಿಂಗ ಪ್ರಥಮ ಏಕ ಕರಾಭ್ಯಾಂ ಕೈಗಳೆರಡರಿಂದ ತೃತೀಯ ದ್ವಿವಚನ ತೂರ್ಣಂ ಅವ್ಯಯ ಬೇಗ ಅಂತ ಅರ್ಥ. ಅಚ್ಛಿನತ್ ಛಿದಿರಾವರಣೆ ಲಂಗ್ ಪ್ರಥಮ ಏಕ ನಾಸಿಕಾಂ ಸ್ತ್ರೀಲಿಂಗ ಪ್ರಥಮ ಏಕ ಚ ಅವ್ಯಯ ಆಶು ಅವ್ಯಯ ಚಾಶು ಸವರ್ಣ ದೀರ್ಘ ಸಂಧಿ ದಶನೈಹಿ ತೃತೀಯ ವಿಭಕ್ತಿ ಬಹುವಚನ ಸುಗ್ರೀವಃ ಪುಲ್ಲಿಂಗ ಪ್ರಥಮ ಏಕ ಅಥ ಅವ್ಯಯ ಉತ್ಪಪಾತ ಉತ್ ಉಪಸರ್ಗ ಪಪಾತ ಲಿಟ್ ಪ್ರಥಮ ಏಕ ಪತಲ್ಗತೌ ಚ ಅವ್ಯಯ. ವಿಷ್ಣು ತೇಜಸ್ ಹೇಳಿ.
ಆಚ.
ಕುಂಭಕರ್ಣೋಥ ಸಂಭ್ರಾಂತಃ
ಕುಂಭಕರ್ಣೋಥ ಸಂಭ್ರಾಂತಃ ಕುಂಭಕರ್ಣೋಥ ಸಂಭ್ರಾಂತಃ
ತಳೆ ತಳೆ ನೈನಮತಾಡಯತ್
ತಳೇನೈನಮತಾಡಯತ್ ತಳೇನೈನಮತಾಡಯತ್.
ಪಿಪೇಶ ಚ ಪುನಃ ಪೃಥ್ವ್ಯಾಂ
ಪಿಪೇಶ ಚ ಪುನಃ ಪೃಥ್ವ್ಯಾಂ ಪಿಪೇಶ ಚ ಪುನಃ ಪೃಥ್ವ್ಯಾಂ.
ಸೋಂಗುಲ್ಯಂತರತೋ ಯಯೌ.
ಸೋಂಗುಲ್ಯಂತರತೋ ಯಯೌ ಸೋಂಗುಲ್ಯಂತರತೋ ಯಯೌ.
ಹ್ಮ್ ಅಥ ಆ ಬಳಿಕ ಕುಂಭಕರ್ಣನು ಸಂಭ್ರಾಂತಃ, ಅವನಿಗೆ ನಿರೀಕ್ಷೆ ಇರಲಿಲ್ಲ ಹೀಗೆ ಮೂಗು ಕಿವಿ ಕತ್ತರಿಸ್ಕೊಂಡು ಹೋಗುತ್ತೆ ಅಂತ. ಆದ್ರೆ ಕ್ಷಣ ಮಾತ್ರದಲ್ಲಿ ಒಂದ್ಸರ್ತಿ ಏನ್ ನಡೀತಾ ಇದೆ ಅಂತ ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಸುಗ್ರೀವ ಹಾರಿ ಬಿಟ್ಟಿದ್ದ. ಆದ್ರೆ ಅಷ್ಟರಲ್ಲಿ ಜಾಗೃತನಾಗಿ ತಳೇನ ಏನಂ ಅತಾಡಯತ್, ಕೈಯಿಂದ ಜೋರಾಗಿ ಅವನನ್ನ ಈ ಸೊಳ್ಳೆಯನ್ನ ಗಟ್ಟಿಯಾಗಿ ಒಂದ್ಸರ್ತಿ ಕಚ್ಚಿ ಓಡುವಾಗ ಹಿಡಿಯುವ ಪ್ರಯತ್ನ ಮಾಡ್ತಾರಲ್ಲ, ಆ ತರ ತಕ್ಷಣವೇ ಅಪ್ಪಚ್ಚಿ ಮಾಡುವ ಹಾಗೆ ಕೈಯಿಂದ ಹೊಡೆದ ಅವನು ಹಾರುವಾಗ. ಪೆಟ್ಟು ತಾಗಿತು ಕೂಡ, ನೆಲಕ್ಕೆ ಹೊಸಕಿ ಹಾಕಿದ ಸುಗ್ರೀವನನ್ನು. ಪಿಪೇಶ ಚ ಪೃಥ್ವ್ಯಾಂ. ಆದ್ರೆ ಸೋಂಗುಲ್ಯ ಅಂತರತೋ ಯಯೌ, ಆದ್ರೆ ಮುಷ್ಟಿ ಹಾಕಿ ಅವನನ್ನ ಹಿಡಿಯುದ್ರೊಳಗೆ ಬೆರಳಿನ ಎಡೆಯಿಂದ ತಪ್ಪಿಸಿಕೊಂಡು ಹೋದ. ನೆಲಕ್ಕೆ ಹಾಕಿ ಉಜ್ಜಬೇಕು ಅಂತ ಅವನ ಕೈ ಹಾಕಿ ಬೆರಳಿನಿಂದ ತಿಕ್ಕುವಷ್ಟರಲ್ಲಿ ಬೆರಳಿನ ಎಡೆಯಿಂದ ಸಿಕ್ಕಿದ ಜಾಗದಲ್ಲಿ ತಪ್ಪಿಸಿಕೊಂಡು ಓಡಿದ. ಏನ್ ಮಾಡಿದ್ರು ಕೂಡ ಅವನ ನಿಗ್ರಹಿಸ್ಲಿಕ್ಕೆ ಆಗ್ಲಿಲ್ಲ, ತಡಿಲಿಕ್ಕಾಗ್ಲಿಲ್ಲ. ಅಥ ಆ ಬಳಿಕ ಕುಂಭಕರ್ಣ ಪುಲ್ಲಿಂಗ ಪ್ರಥಮ ಏಕ, ಸಂಭ್ರಾಂತಃ ತತ್ಪ್ರತ್ಯಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ತಳೇನ ತೃತೀಯ ಏಕ, ತಳಂ ತಳೆ ತಳಾನಿ ನಪುಂಸಕಲಿಂಗ ತೃತೀಯ ಏಕ, ಏನಂ ದ್ವಿತೀಯ ಏಕ, ಅತಾಡಯತ್ ಲಂಗ್ ಪ್ರಥಮ ಏಕ, ಪಿಪೇಶ ಲಿಟ್ ಪ್ರಥಮ ಏಕ, ಪಿಶಪಿಷ್ಟೌ ಅಂತ ಧಾತು, ತಡ ಆಘಾತೆ ಅಂತ ಅತಾಡಯತ್, ಪಿಶಪಿಷ್ಟೌ ಲಿಟ್ ಪ್ರಥಮ ಏಕ, ಚ ಅವ್ಯಯ ಪುನಃ ಅವ್ಯಯ ಪೃಥ್ವ್ಯಾಂ ಸಪ್ತಮಿ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಅಂಗುಲ್ಯಂತರತಃ ಅಂಗುಲ್ಯೋಃ ಅಂತರತಃ ಅಂಗುಲ್ಯಂತರತಃ, ಅಂತರ ಅಂತಂದ್ರೆ ಅವ ಗ್ಯಾಪ್, ಅಂತರ ಅಂದ್ರೆ ಒಳಗಿಂದ ಸಣ್ಣ ಸೂಕ್ಷ್ಮವಾದ ಜಾಗ ಖಾಲಿ ಇರುವಂಥದ್ದು ಕೈಯ ಬೆರಳಿನ ಎಡೆಯಲ್ಲಿ, ಅಷ್ಟರಲ್ಲಿ ಅಂತರತಃ ಅವ್ಯಯ ಯಯೌ ಯಾ ಪ್ರಾಪಣೆ ಲಿಟ್ ಪ್ರಥಮ ಏಕ. ಭಾಗವತ ಒಂಬತ್ತರಿಂದ ಒಂಬತ್ತು ಕಾಲು ಇವತ್ತು ಇರುತ್ತೆ, ಮತ್ತೆ ನಾಳೆ ಪ್ರಕಾರ ಇರುತ್ತೆ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.